ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to Shobhavenkat vlogs Kannada. ಇವತ್ತಿನ ದಿನ ಯುಗಾದಿ ಹಬ್ಬ. ಸೊ ಬನ್ನಿ, ಯುಗಾದಿ ಹಬ್ಬನ ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ ತೋರಿಸ್ತೀನಿ. ನಮ್ಮ ಮನೆಯಲ್ಲೇ ಸುತ್ತಮುತ್ತ ಇರುವಂಥ ನೋಡಿ ಹಸಿರು ಗಿಡಗಳು, ಮುತ್ತಿನಂತ ತುಂಬಿರುವಂಥ ಇಬ್ಬನಿ ಆಗಿರ್ಬೋದು ಅಥವಾ ಇವಾಗ ಫ್ರೆಶ್ ಆಗಿ ಹರಳ್ತಾ ಇರುವಂಥ ಹೂಗಳಾಗಿರ್ಬೋದು. ನನ್ನ ದಿನ ಹೇಗೆ ಸ್ಟಾರ್ಟ್ ಆಯಿತು ಅಂತ ಬನ್ನಿ ತೋರಿಸ್ತೀನಿ. ಇವಾಗ ಕರೆಕ್ಟಾಗಿ 6 ಗಂಟೆ ಆಗಿದೆ ಮಾರ್ನಿಂಗ್. ಸೃಷ್ಟಿಯ ಮೊದಲನೇ ದಿನ ಅಂತಲೇ ಹೇಳ್ಬೋದು. ಸೂರ್ಯನ ಕಿರಣಗಳ ಸ್ಪಷ್ಟತೆ ಮೊದಲನೇ ದಿನ, ಹಸಿರೆಲೆಗಳು ಚಿಗುರೊಡೆಯುವ ದಿನ, ಭಾರತೀಯರ ವರ್ಷಾರಂಭದ ದಿನ. ಈ ದಿನ ಸರ್ವರ ಬಾಳಲ್ಲಿ ಸುದಿನವಾಗಲಿ, ಹಾಗೆ ನಿಮ್ಮ ಕನಸುಗಳೆಲ್ಲ ಚಿಗುರಲಿ. ದೇವರು ನಿಮಗೆ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ನೋಡಿ, ಈ ನೇಚರ್ ಎಷ್ಟು ಚೆನ್ನಾಗಿದೆ ಅಲ್ಲ. ನಮ್ಮ ಸುತ್ತಮುತ್ತಲೇ ಇರುವಂಥ ಕೆಲವು ನಮ್ಮ ಮನೆ ಅಕ್ಕಪಕ್ಕದಲ್ಲಿರುವಂಥ ಗಿಡಗಳನ್ನೆಲ್ಲ ತೋರಿಸ್ತಿದ್ದೀನಿ. ಎಷ್ಟು ಫ್ರೆಶ್ ಆಗಿದೆ ಹೂಗಳು, ಈಗ ತಾನೇ ಹರಳ್ತಾ ಇರುವಂಥ ಹೂಗಳು. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಯಾಕೆ ಈ ಎನ್ವೈರ್ಮೆಂಟ್ನ ನಾನು ಮಿಸ್ ಮಾಡ್ಕೋಬೇಕು ಅಂತ ಜಸ್ಟ್ ಹಾಗೆ ವೀಡಿಯೋ ಮಾಡಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಈಗ ಹರಡುತ್ತಾ ಇರುವಂಥ ಹೂವು ಕೂಡ ಇದೊಂದು ನೈಸರ್ಗಿಕವಾಗಿರುವಂಥ ಈ ಸೌಂದರ್ಯನ ಸವಿಯೋದಕ್ಕೆ ಅದೃಷ್ಟನೇ ಮಾಡಬೇಕು ಅಂತ ಹೇಳ್ಬೋದು. ನಾವು ಬೆಂಗಳೂರಿಂದ ಅಲ್ಲಿ ಬಂದಾಗ ಹಳ್ಳಿ ಜೀವನ ಎಷ್ಟು ಚೆನ್ನಾಗಿರುತ್ತೆ, ಹಳ್ಳಿ ಲೈಫ್ ಎಷ್ಟು ಚೆನ್ನಾಗಿರುತ್ತೆ, ಸೌಂದರ್ಯಕ್ಕೆ ಇನ್ನೊಂದು ಹೆಸರೇ ಹಳ್ಳಿ, ಹಳ್ಳಿ ಲೈಫ್ ಅಂತ ಹೇಳಬೇಕು ಅನಿಸುತ್ತೆ. ಎಷ್ಟು ಕಲರ್ಫುಲ್ ಆಗಿದೆ, ಗ್ರೀನರಿ ಇರ್ಬೋದು, ಆ ಹೂಗಳ ಬ್ಯೂಟಿ ಇರ್ಬೋದು ಅಲ್ವಾ. ನಮ್ಮ ಸಿಟಿಯಲ್ಲಿ ಆರ್ಟಿಫಿಷಿಯಲ್ ಜಾಸ್ತಿ ಇರುತ್ತೆ, ಬಟ್ ಹಳ್ಳಿ ಕಡೆ ಆರ್ಟಿಫಿಷಿಯಲ್ ಯಾವುದೂ ಇರೋದಿಲ್ಲ, ಎಲ್ಲ ಅವಾಗವಾಗ ಅಂತ ಬಿಡಿಸೋದು. ತುಂಬಾ ಚೆನ್ನಾಗಿದೆ. ಮನೆ ಸುತ್ತಮುತ್ತ ಎನ್ವೈರ್ಮೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಆ ವಾತಾವರಣ. ಬೆಳಗಿನ 6 ಗಂಟೆಗೆ ಸೂರ್ಯ ಉದಯಿಸ್ತಿರುವಂಥದ್ದು ಅಥವಾ ನಮ್ಮ ಅಕ್ಕಪಕ್ಕದಲ್ಲಿ ಹೂವು ಹರಳ್ತಾ ಇರುವಂಥದ್ದು, ಈ ನ್ಯಾಚುರಲ್ ಆಗಿರುವಂಥ ಬರ್ಡ್ಸ್ ಸೌಂಡ್ ಇರ್ಬೋದು, ತುಂಬಾ ಖುಷಿ ಆಗ್ತಾಯಿದೆ ನನಗಂತೂ. ನನ್ನ ಯುಗಾದಿ ಹಬ್ಬದ ದಿನ ಹೀಗೆ ಸ್ಟಾರ್ಟ್ ಆಗಿದ್ದು. ಬನ್ನಿ, ನಾವು ಯುಗಾದಿ ಹಬ್ಬ ಹೇಗೆಲ್ಲ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ. ಎಷ್ಟು ಕವರ್ ಮಾಡಲಿಕ್ಕಾಗತ್ತೆ ಅಷ್ಟನ್ನು ಕೂಡ ವೀಡಿಯೋ ಮಾಡ್ತೀನಿ. ಯಾಕೆಂದರೆ ಮಗು ಇದೆ ಅಲ್ವಾ, ಸೊ ಮಗುನ ನೋಡಿಕೊಂಡು ಮನೇಲಿ ಎಲ್ಲ ಥರ ಅಡುಗೆಗಳು ಸೆಲೆಬ್ರೇಟ್ ಮಾಡೋದು, ಸಾಧ್ಯವಾದಷ್ಟು ವೀಡಿಯೋ ಹಾಕ್ತೀನಿ. ಬನ್ನಿ, ನಮ್ಮ ಮನೆ ಯುಗಾದಿ ಆಚರಿಸೋಣ. ನ್ಯಾಚುರಲಾಗಿ ಆ ಪಕ್ಷಿ ಬರ್ಡ್ಗಳ ಸೌಂಡ್ ಇರ್ಬೋದು, ಕೇಳಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಇಂಪು ಅನಿಸುತ್ತೆ.
ಇನ್ನು ಬೆಳಿಗ್ಗೆ ಬೇಗನೆ ಎದ್ದು ಹಬ್ಬದ ಸಡಗರ ಇರುತ್ತಲ್ಲ, ಸೊ ಹಂಗಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ಮನೇಲಿರೋ ದೊಡ್ಡವ್ರಿಗೆ ಚಿಕ್ಕವ್ರಿಗೆಲ್ಲ ಕಾಫಿ ಟೀ ಬೇಕಾ, ನೀರು ಬೇಕಾ, ಏನು ಬೇಕು, ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ ಅಂತ ಎಲ್ಲ ಕೇಳಿ ಅವರ ರಿಕ್ವೈರ್ಮೆಂಟೆಲ್ಲ ಫುಲ್ಫಿಲ್ ಮಾಡಿ, ಇನ್ನು ಮನೆ ಮಕ್ಳುಗಳಿಗೆ ದೊಡ್ಡವ್ರಿಗೆಲ್ಲ ಎಣ್ಣೆ ಸ್ನಾನ ಮಾಡಿದ್ದಕ್ಕೆ ನೀರು ಕಾಯಿಸಿ ಎಣ್ಣೆ ಕೊಟ್ಟು ಎಣ್ಣೆ ಮಸಾಜ್ ಮಾಡಿಕೊಟ್ಟು, ಈ ಹಬ್ಬದ ಸಡಗರ ಅಂತ ಹೇಳೋದ್ರಲ್ಲೇ ಎಷ್ಟು ಸಡಗರ ಇರುತ್ತಲ್ವ. ಹಾಗೆ ಇನ್ನು ಆಚರಿಸಿದ್ರೆ ಇನ್ನೂ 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 ಖುಷಿ, ಮನಸ್ಸಿಗೆ ಖುಷಿಗಿಂತ ದೊಡ್ಡ ಔಷಧಿ ಏನಿದೆ ಅಲ್ವಾ. ಬನ್ನಿ ಹಾಗೆ ನೋಡಿ, ನಮ್ಮ ಮನೆ ಹತ್ರ ಬೆಳೆದಿರುವಂಥ ಹೂಗಳು ಮತ್ತು ಕೆಲವೊಂದು ತರಕಾರಿಗಳು ಹಾಕಿದ್ವಿ, ಅದನ್ನು ನೋಡ್ತಾ ಇದ್ರೆ ಒಂಥರ ಖುಷಿ ಆಗುತ್ತೆ ನಮಗೆ. ಅಂತೂ ಇಂತೂ ಎಲ್ಲರದ್ದು ಎಣ್ಣೆ ಸ್ನಾನ ಆಯಿತು. ಇನ್ನು ಮನೆ ಕೆಲಸ ಎಲ್ಲ ಅರ್ಧ ಮುಗಿತಾ ಬಂತು. ಇನ್ನು ರಂಗೋಲಿ ಹಾಕಬೇಕು. ರಂಗೋಲಿ ಒಂದು ಪೆಂಡಿಂಗ್ ಇದೆ, ಅದನ್ನು ಬಿಟ್ಬಿಟ್ರೆ ಇನ್ನು ಮನೆ ಒಳಗೆ ಸೇರಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಂದು ನಾವು ನಮ್ಮ ಮನೆಯಲ್ಲಿ ಹೇಗೆ ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಎದುರುಗಡೆ ಎಲ್ಲ ಕ್ಲೀನ್ ಆಯಿತು. ಸೊ ರಂಗೋಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ರಂಗೋಲಿ ಹಾಕೋಣ ಅಂತ.
ಬರಲ್ಲ ಅಷ್ಟೇ ನಮಗೆ. ಗ್ರಾನೈಟ್ ಅಲ್ವಾ?
ಇವತ್ತಿನ ದಿನ ಅಂತಲೇ ಅಲ್ಲ, ಪ್ರತಿಯೊಂದು ಹಬ್ಬಕ್ಕೂ ರಂಗೋಲಿ ಹಾಕೋದು, ಅದಕ್ಕೆ ಬಣ್ಣ ತುಂಬೋದು ಅಂದರೆ ಹಬ್ಬಕ್ಕೆ ಜೀವ ಕಳೆ ಬಂದಾಗೇನೆ. 15ರಿಂದ 8 ರಂಗೋಲಿ ಹಾಕ್ತಾ ಇದ್ದೀವಿ ನೋಡಿ. ಸೂರ್ಯನ ಬೆಳಕಿನ ಕಿರಣ ಹೇಗೆ ಬರ್ತಾ ಇದೆ ರಂಗೋಲಿ ಇಡ್ತಾ ಇದ್ದಾಗ,
ಕುಡಿತೀನಿ.
ಖುಷಿ ಆಗತ್ತೆ ನೋಡೋದಕ್ಕೆ. ಬಿಡಿಸ್ಬೇಕಾದ್ರೆ ಒಂದು ಖುಷಿ ಆದರೆ ಆ ರಂಗೋಲಿ ಕಂಪ್ಲೀಟ್ ಆದಾಗ ಇನ್ನೊಂದು ಖುಷಿ ಇರುತ್ತಲ್ಲ. ನಾನಾ ಬಿಟ್ಟಿರೋದು ಈ ರಂಗೋಲಿ ಅಂತ ಅನಿಸುತ್ತೆ. ಯಾಕೆಂದರೆ ತುಂಬ ವರ್ಷಗಳಾಗಿತ್ತು, ನಾನೊಂದು 12-13 ವರ್ಷ ಸ್ಕೂಲ್ ಟೈಮಲ್ಲಿ ಬಿಡ್ತಾ ಇದ್ದಿದ್ದು. ಆಮೇಲೆ ಬಿಡೋಕ್ಕೆ ನಮಗೆ ಟೈಮೇ ಸಿಗ್ತಿರಲಿಲ್ಲ, ತುಂಬ ಬ್ಯುಸಿ ಆಗಿಬಿಡ್ತಾಯಿದ್ವಿ ಲೈಫಲ್ಲಿ. ಇವಾಗ ನೋಡಿ ಎಷ್ಟು ಖುಷಿ ಅನಿಸುತ್ತೆ ರಂಗೋಲಿ ಬಿಟ್ಟು ಬಣ್ಣ ಹಾಕಿ. ನನ್ನ ಯುಗಾದಿ ಹಬ್ಬ ಹೀಗೆ ಸ್ಟಾರ್ಟ್ ಆಗಿದೆ ನೋಡಿ. ಸೂರ್ಯ ಆಗಲೇ 8 ಗಂಟೆ ಹತ್ತತ್ರ ಬಂದುಬಿಡ್ತು. ಇವತ್ತು ಲೇಟಾಗಿ ಹಾಕ್ತಾಯಿದ್ದೀನಿ ರಂಗೋಲಿ. ಫೈನಲಿ ನೋಡೋದಕ್ಕೆ ತುಂಬ ಸುಂದರವಾಗಿರುವಂಥ ರಂಗೋಲಿ ರೆಡಿ ಆಯಿತು. ಹೇಗಿದೆ ನಮ್ಮನೆ ರಂಗೋಲಿ ಕಮೆಂಟ್ ಮಾಡಿ. ನೀವು ಯಾವ ಥರ ರಂಗೋಲಿ ಹಾಕಿದ್ದೀರಾ ಕಮೆಂಟ್ ಮಾಡಿ ನನಗೆ ಹೇಳಿ.
ಹಾಗೆ ರಂಗೋಲಿ ಹಾಕೋದಕ್ಕೆ ಕಲರ್ಸ್ ಇರಲಿಲ್ಲ. ನಾವು ಬ್ಯಾಂಗ್ಳೂರಿಂದ ಬಂದರೂ ತೊಗೊಂಡು ಬಂದಿರಲಿಲ್ಲ. ಪಕ್ಕದ ಮನೆಯವ್ರು ಕಲರ್ಸ್ ಕೊಟ್ಟರು, thanks ಹೇಳ್ಬಿಡೋಣ ಅವ್ರಿಗೂ ಕೂಡ. ಹಾಗೆಯೇ ಸ್ನಾನ ಗೀನ ಎಲ್ಲ ಮುಗೀತು, ಪೂಜೆ ಟೈಮು ಬೇವು ಬೆಲ್ಲ ಕೂಡ ತೊಗೊಂಡ್ವಿ. ಇನ್ನು ನಾವು ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ನಾವೆಲ್ಲೇ ಇದ್ರೂ ನಮ್ಮ ದೊಡ್ಡ ಬಾವರ ಮನೆಗೆ ಬಂದು ಹೆಡೆ ಇಟ್ಟು ಪೂಜೆ ಮಾಡಬೇಕು. ಸೊ ನೋಡಿ, ಸಿಂಪಲ್ಲಾಗಿ ದೇವರಿಗೆ ಹೆಡೆ ಇಡುವಂಥದ್ದು ಇದು. ನಮ್ಮ ಬಾವರ ಮನೆಗೆ ಬಂದಿದ್ದೀವಿ. ಬಂದು ಪ್ರತಿಯೊಬ್ಬರು ಅವ್ರವ್ರಿಗೆ ಆದಂಥ ಎಲ್ಲರದು ಸಪ್ರೇಟ್ ಸಪ್ರೇಟ್ ಮನೆ ಇರುತ್ತೆ. ಬಟ್ ಇದು ದೊಡ್ಡ ಬಾವರ ಮನೆಗೆ ಬಂದು ಎಡೆ ಇಟ್ಟು ಪೂಜೆ ಮಾಡಿ ಹೋಗ್ತಾಯಿದ್ದೀವಿ. ಶ್ರೀವಿನ್ ನೋಡಿ, ಶ್ರೀವಿನ್ ಅವ್ರ ಪಪ್ಪನ ಜೊತೆ ಇದ್ದಾನೆ. ಹೊಸ್ತು ಅವನಿಗೆ ಇದು ಸೆಕೆಂಡ್ ಟೈಮು. ಬಟ್ ಮೊದಲನೇ ಸಾರಿ ಅಷ್ಟು ಬುದ್ಧಿ ಇರಲಿಲ್ಲ, ಸೆಕೆಂಡ್ ಟೈಮ್ ನೋಡ್ತಿದ್ದಾನಲ್ಲ, ಎಲ್ಲ ಸ್ವಲ್ಪ ಕುತೂಹಲ ಅವನಿಗೆ. <laughs> ತಮ್ಮ ತೋರಿಸ್ತಿದ್ದಾನೆ. ಹಳ್ಳಿಯಲ್ಲಿದ್ರೂ ತುಂಬ ದೇವರ ಕಾರ್ಯಗಳಾಗಿರ್ಬೋದು, ಪೂಜೆ ಅಂತಂದರೆ ತುಂಬ ನಿಷ್ಠೆಯಿಂದ ಮಾಡ್ತಾರೆ. ಖುಷಿ ಆಗುತ್ತೆ ಮಾಡೋದಕ್ಕೆ. ಹಾಗೆ ನಾವು ವರ್ಷಕ್ಕೆ 2 ಸಾರಿ ಎಡೆ ಇಡ್ತಾರೆ. ಇದು ದೇವ್ರಿಗೆ ಎಡೆ ಇಟ್ಟಿರೋದು, ಹೊರಗಡೆ ದೊಡ್ಡವ್ರಿಗೆ ಅಂತ ಅಂದ್ಬಿಟ್ಟು ಹಿರಿಕರಿಗೆ ಅಂತ ಎಡೆ ಹಿಡಿತಾರೆ. ಅದು ಸೈಡಲ್ಲಿ ಇಟ್ಟಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ಹೀಗೆ ಇಷ್ಟೇ ಸಿಂಪಲ್ಲಾಗಿ ಮಾಡಿರುವಂಥ ಅಡುಗೆಗಳನ್ನೆಲ್ಲ ಇಟ್ಟು ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೋತೀವಿ. ಇದು ದೊಡ್ಡವ್ರಿಗೆ ಅಂತ ಆಗಿನ ಕಾಲದಿಂದನೂ ಅವ್ರು ಮಾಡ್ಕೊಂಡು ಬರ್ತಿರೋವಂಥ ಕಾರ್ಯ ಅಂತೆ. ಸೊ ಹಾಗಾಗಿ ಒಂದು ಗೌರಿ ಟೈಮಲ್ಲಿ ಮಾಡ್ತಾರೆ, ಇನ್ನೊಂದು ಯುಗಾದಿ ಟೈಮಲ್ಲಿ ಮಾಡ್ತಾರೆ. ಯುಗಾದಿ ಟೈಮಲ್ಲಿ ಹೀಗೆ ಒಂದು ಚೆಂಬಲ್ಲಿ ಹೊರಗಡೆ, ಒಳಗಡೆ ಇಡೋದಿಲ್ಲ, ದೇವ್ರ ಮನೆಯಲ್ಲಿ ದೇವ್ರಿಗೆ ಮಾತ್ರ ಇಡೋದು. ಇನ್ನು ಹೊರಗಡೆ ಸಪ್ರೇಟ್ ಇರುತ್ತಲ್ಲ, ಅಲ್ಲಿ ಬಂದು ಒಂದು ತುಂಬಿದ ಬಿಂದಿಗೆ ಅಥವಾ ತುಂಬಿದ ಚೊಂಬಿನ ಮೇಲೆ ಅವ್ರು ಯಾವ ಬಟ್ಟೆ ಹಾಕೋತಾಯಿದ್ರು ಅದು, ಅವರು ಏನು ಊಟ ತಿಂತಿದ್ರು, ಕೆಲವೊಂದು ನೈಟ್ ಪೂಜೆ ಮಾಡ್ತಾರೆ. ಅವರು ಬಟ್ಟೆಗಳು, ಹೂವು, ಅರಿಶಿನ, ಕುಂಕುಮ, ಬಳೆ, ಕೆಲವೊಂದು ಏನೇನು ಐಟಮ್ಸ್ ಎಲ್ಲ ಇಟ್ಟಿರ್ತಾರೆ, ಅದು ತೋರಿಸಲ್ಲ. ಅದು ಅವ್ರು ಬಂದು ಎಲ್ಲ ಹಾಕ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಪ್ರತೀತಿ ಅವರಿಗೆ. ಒಂದೊಂದು ಒಬ್ಬೊಬ್ಬರು ಮನೆಗಳಲ್ಲೂ ಒಂದೊಂದು ಸಂಪ್ರದಾಯ. ಇದು ನಮ್ಮ ಯಜಮಾನ್ರ ಮನೆ ಕಡೆ ಇರೋ ಸಂಪ್ರದಾಯ. ನಮ್ಮ ಮಂಡ್ಯ ಕಡೆಯೇ ಬೇರೆ ಥರ ಇರುತ್ತೆ. ನಾವು ಪಕ್ಷಗಳು ಮಾಡ್ತೀವಿ, ಅದೊಂಥರ ಡಿಫ್ರೆಂಟಾಗಿರುತ್ತೆ. ಇದು ಸಿಹಿ ಸಪ್ಪೆ, ನಾವು ಖಾರ ಮಾಡ್ತೀವಿ. ಇದು ನಮ್ಮ ಯಜಮಾನ್ರ ಮನೇಲಿ ಮಾಡುವಂಥ, ಹಿರಿಕರಿಗೆ ಮಾಡುವಂಥ ಪೂಜೆ. ತುಂಬ ಸಿಂಪ್ಲಿಯಾಗಿ ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗೆ ಎಲ್ಲ ಪೂಜೆ ಮುಗಿಸ್ಕೊಂಡು ಹೊರಗಡೆ ಹೋಗೋಣ ಅಂತ ಹೋದ್ವಿ. ಹೊರಗಡೆ ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ಅಂದರೆ, ಹೊನ್ನಾವರ್ಕೆ ಗಿಡ ಅಂತ ಇದೆ, ಅದು ನಮ್ಮ ಮನೆಯ ಹೆಣ್ಣು ದೇವರ ಗಿಡ ಅಂತೆ. ಸೊ ಅಕ್ಕಮಹಾದೇವಿ, ನೀವಿಲ್ಲಿ ಬಂದು ನನಗೆ ಪೂಜೆ ಮಾಡಲೇಬೇಕು. ಲಾಸ್ಟ್ ಒಂದು 3 ಇಯರ್ಸಿಂದ ಮಾಡ್ತಾಯಿದ್ವಿ, ಒಂದು 2 ಇಯರ್ಸ್ ಬಿಟ್ಬಿಟ್ಟಿದ್ವಿ. ಸೊ ಹಂಗಾಗಿ ಮಾಡಲೇಬೇಕು ಅಂತ ಬೇರೆಯವ್ರ ಮುಖಾಂತರ ದೇವರು ತಿಳಿಸ್ಕೊಟ್ಟಾಗ ನಾವು ಇಲ್ಲಿ ಎಲ್ಲ ಫ್ಯಾಮಿಲಿಯವರು ನಡ್ಕೊಂಡು ಹೋಗ್ತಾ ಇದ್ದೀವಿ. ಮನೆಯಿಂದ ಒಂದು ಕಿಲೋಮೀಟರ್, 1.5 ಕಿಲೋಮೀಟರ್ ಇರ್ಬೋದು. ಇದೇ ಹೊನ್ನವರಕೆ ಗಿಡ ಅಂತ ಹೇಳಿ. ಹೂವು ನೋಡಿ, ಯೆಲ್ಲೋ ಕಲರ್ ಹೂ ಬಿಟ್ಟಿದೆಯಲ್ಲ, ಒಂಥರ ಹುಣಸೆ ಹಣ್ಣಿನ ಎಲೆ ಥರನೇ ಅದ್ರ ಎಲೆ ಥರ ಇರುತ್ತೆ. ಆ ಎಲೆ ಎಲ್ಲ ಫುಲ್ ತೋರಿಸ್ತೀನಿ ನೋಡಿ. ಇದು ತುಂಬ ಉಪಯುಕ್ತವಾಗಿರುವಂಥ ಮೆಡಿಕೇಷನ್ ಇರುವಂಥ ಗಿಡ ಅಂತಲೂ ಹೇಳ್ಬೋದು. ಹಾಗೆ ನಮ್ಮ ಮನೆ ದೇವರ ಅಕ್ಕಮಹಾದೇವಿಯವರ ಈ ಗಿಡದಲ್ಲಿ ಇರ್ತಾರೆ ಅವರು ಅಂತ ಹೇಳ್ತಾರೆ. ಅಲ್ಲಿಗೆ ನಾವೆಲ್ಲ ಫುಲ್ ಕುಟುಂಬ ಸಮೇತವಾಗಿ ಹೋಗಿ, ನಾವು ಅಣ್ಣ ತಮ್ಮದಿರೆಲ್ಲ, ನಮ್ಮ ಯಜಮಾನ್ರವ್ರ ಅಣ್ಣ ತಮ್ಮದಿರು ಮತ್ತು ಅವರ ಹೆಂಡ್ತಿಯರು, ಅವ್ರ ಮಕ್ಳುಗಳು ಎಲ್ಲ ಫುಲ್ ಕುಟುಂಬನೇ ಹೋಗ್ತೀವಿ. ಅಲ್ಲಿ ಹೋಗಿ ಪ್ರಸಾದ ಎಲ್ಲ ಮಾಡ್ಕೊಂಡು ಹೋಗಿರ್ತೀವಿ ಮನೆಯಿಂದ. ಎಲೆ ಅಡಿಕೆ, ಅರಿಶಿನ, ಕುಂಕುಮ, ಹೂವು, ಒಂದು ಮುತ್ತೈದೆಗೆ ಏನೆಲ್ಲ ಕೊಡ್ಬೋದು ಅದನ್ನೆಲ್ಲ ತೊಗೊಂಡೋಗಿ ಒಂದು 3 ಕಲ್ಲಿಟ್ಟು ಈ ಹಬ್ಬದ ದಿನ ಈ ಥರ ಎಲ್ಲ ಪೂಜೆ ಮಾಡಿ ಮಿಕ್ಕಿದ ಪ್ರಸಾದಗಳನ್ನೆಲ್ಲರಿಗೂ ಕೊಟ್ಟು ನಾವು ತಗೊಂಡು ಬರ್ತೀವಿ. ನೆಕ್ಸ್ಟು ಇದಾದ ಒಂದು 15-20 ದಿನ ಅಥವಾ ಒಂದು ತಿಂಗಳು ಬಿಟ್ಟು ನಾವು ಮುನಿ ಅಂತ ಮಾಡ್ತೀವಿ ನಮ್ಮ ಹೊಲ ಗದ್ದೆಗಳಲ್ಲಿ. ಸದ್ಯಕ್ಕೆ ನಾವು ಇವತ್ತು ಅಕ್ಕಮ್ಮ ದೇವಿನ ಹೊನ್ನವರಕೆ ಗಿಡದಲ್ಲಿ ಪೂಜಿಸ್ತಾ ಇದ್ದೀವಿ. ಫಸ್ಟು ಮನೇಲಿ ಮಾಡ್ಬಿಟ್ಟು ಬಂದ್ವಿ, ಇವಾಗ ಹೊರಗಡೆ ಬಂದು ಈ ಪೂಜೆ ಮಾಡ್ತಾಯಿದ್ದೀವಿ. ನೀವು ಈ ಥರ ಪೂಜೆ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಹೊನ್ನವರಕೆ ಗಿಡ ಅಂತ ಹೇಳ್ಬಿಟ್ಟು. ಮತ್ತು ಕೆಲವೊಬ್ಬರು ಬೇರೆ ಬೇರೆ ಹೆಸರುಗಳಿಂದನೂ ಕರೀತಾರೆ, ಏನಂತ ಹೆಸರು ಕರಿತೀರಾ ಅಂತ ಕಾಮೆಂಟ್ ಮಾಡಿ ಮರಿಬೇಡಿ. ಪೂಜೆ ಮಾಡ್ತಾ ಇರೋದು ನಮ್ಮ ಭಾವ, ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೂ ಅವರೇ ಪೂಜೆ ಮಾಡ್ತಾರೆ. ನಮ್ಮ ಮನೆ ಪಕ್ಕದಲ್ಲೇ ಇರುವಂಥ ವೆಂಕಟರಮಣ ಸ್ವಾಮಿಗೂ ಇವರೇ ಪೂಜೆ ಮಾಡೋದು ನಮ್ಮ ಭಾವ. ಸೊ ಹಾಗಾಗಿ ಮನೇಲಿ ಏನೇ ಫಂಕ್ಷನ್ಗಳು ಅದು ಇದ್ದಿದ್ರೆ ಫಸ್ಟು ಅವರೇ ಪೂಜೆ ಮಾಡೋದು. ತುಂಬ ಬಿಸಿಲು ಬೇರೆ ಇದೆ, ಹೆವಿ ಬಿಸಿಲಾಗೋಯ್ತು. ಮನೇಲೆಲ್ಲ ಕೆಲಸ ಮುಗಿಸಿ ಪೂಜೆ ಎಡೆ ಎಲ್ಲ ಇಟ್ಟು ಹೊರಗಡೆ ಬಂದು ಇನ್ನೊಂದು ಎಡೆ ಇಟ್ಟು ಮತ್ತೆ ಹೊರಗಡೆ 1-1.5 ಕಿಲೋಮೀಟ್ರ್ ನಡ್ಕೊಂಡು ಬಂದು ಬಿಸಿಲಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಆಲ್ರೆಡಿ 2, 2:30 ಆಗೋಯ್ತು. ಊಟದ ಟೈಮ್ ಹತ್ರ ಬಂದುಬಿಡ್ತು. ಮನೆಗೆ ಹೋಗಿ ಎಲ್ಲ ಕೆಲಸ ಮುಗಿಸಿ ಬಂದಿದ್ದೀವಲ್ಲ. ಮನೇಲಿ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ಅಂದರೆ ಕೋಸಂಬರಿ ಮಾಡಿದ್ದೀನಿ, ತೊಗರಿಬೇಳೆ ಮತ್ತು ತೊಗರಿಬೇಳೆ ಹಾಕಿ ಮಾಡಿರುವಂಥ ಒಬ್ಬಟ್ಟು, ತುಪ್ಪ, ಕಾಯಿ ಹಾಲು, ಅನ್ನ, ಸಾಂಬಾರು, ಕಾಳುಗೊಜ್ಜು, ಹೀಗೆ ಒಂದು 7ರಿಂದ 8 ಐಟಮ್ಸ್ ಅಡುಗೆ ಮಾಡಿಟ್ಟು ಬಂದಿದ್ದೀವಿ. ಇದೆಲ್ಲ ಮುಗಿಸ್ಕೊಂಡೋಗಿ ಒಂದಷ್ಟು ಜನ ನನ್ನ ನೆಂಟರುಗಳೆಲ್ಲ ಬಂದಿರ್ತಾರೆ, ಅವರು ಮತ್ತು ಬೇರೆ ಬೇರೆಯವ್ರನ್ನೆಲ್ಲ ಕರೆದು ಊಟಕ್ಕೆ ಕೊಟ್ಟು ಒಂದಷ್ಟು ಊಟದ ಎಲೆಗಳನ್ನೆಲ್ಲ ನಾವು ತೆಗಿಬೇಕು. ನಮ್ಮ ಕರ್ಮಫಲಗಳೇನಾದರೂ ಇತ್ತು ಅಂತಂದರೆ ನಮ್ಮ ಅತಿಥಿಗಳು ಊಟ ಮಾಡಿಬಿಟ್ಟಿರುವಂಥ ಎಲೆಗಳನ್ನ ತೆಗೆದ್ರೆ ನಮಗೆ ಅದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಎಲೆ ಎತ್ಬಿಟ್ಟು ಫೈನಲಿ ಸೊಸೆದಿರು ಲಾಸ್ಟಲ್ಲಿ ಕೂತ್ಕೊಂಡು ಊಟ ಮಾಡಬೇಕು. ಇದು ನಮ್ಮ ಸಂಪ್ರದಾಯ, ನಮ್ಮ ಮನೇಲಿ ಪ್ರತಿ ವರ್ಷವೂ ಹಾಗೆ ಮಾಡೋದು.
ಪೂಜೆ ಎಲ್ಲ ಒಬ್ಬೊಬ್ಬರಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಫೈನಲಿ ಪೂಜೆ ಆಯ್ತಾ ಬಂತು. ಆ ಹೊಸ ಮರ ಮತ್ತು ನಾವು ತಗೊಂಡು ನೀರಿಗೆ ಅಂತ ತಗೊಂಡೋಗಿರುವಂಥ ಚಂಬು ಮತ್ತು ಲೋಟ ಬಿಟ್ಟು, ಲೋಟ ಇಷ್ಟನ್ನ ತೊಗೊಂಡು ಇನ್ನೆಲ್ಲನೂ ಅಲ್ಲೇ ಬಿಟ್ಟು ಬರಬೇಕು, ಇನ್ಯಾವುದನ್ನು ತೊಗೊಂಡು ಬರೋ ಹಾಗಿಲ್ಲ. ಮತ್ತೆ ಏನಾದ್ರು ನಾವು ಪೂಜೆ ಮಾಡಿರುವಂಥ ಬ್ಲೌಸ್ ಪೀಸು ಅಥವಾ ಬೇರೆ ಇನ್ನೇನಾದರೂ ನಾವು ತೊಗೊಂಡು ಬಂತು ಮನೆಗೆ ಅಂದರೆ ನಮಗೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಆ್ಯಕ್ಚುಲಿ ಅದು ಹೊಸ ಮೊರನೂ ತೊಗೊಬರ್ಬಾರ್ದು ಅಂತಾರೆ. ನಮ್ಮ ಮನೇಲಿ ಎಲ್ಲ ತೊಗೊಂಡು ಬರೋಕ್ಕೆ ರೆಡಿಯಾಗಿ ತಂದುಬಿಟ್ಟಿದ್ದಾರೆ. ನೆಕ್ಸ್ಟ್ ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಭಾವ ಇವಾಗಲೂ ಪೂಜೆ ಮಾಡ್ತಾಯಿದ್ದಾರೆ. ಅಂದರೆ ಬಾಗಿನ ಕೊಡೋ ರೀತಿ ನಮ್ಮ ಮಂಡ್ಯ ಸೈಡೆಲ್ಲ ಹಾಗೆ ಮಾಡೋದು. ಅವರಿಗೆ ಒಂದು ಸಾರಿ ಬಾಗಿನ ಅರ್ಪಿಸಿದ ಮೇಲೆ ಹೊಸ ಮೊರ ಇರ್ಬೋದು ಅಥವಾ ಬಾಗಿನ ಸಾಮಾನು ಏನೇ ಇರ್ಬೋದು, ನಾವು ಅವ್ರಿಗೆ ಅರ್ಪಿಸಿದ ಮೇಲೆ ರಿಟರ್ನ್ ತೊಗೊಂಡು ಬರಬಾರ್ದು ಅನ್ನೋ ಒಂದು ವಾಡಿಕೆ. ಬಟ್ ನಾವು ಮೊರ ಮತ್ತು ಚೊಂಬುಗಳು ಇವನ್ನೆಲ್ಲ ತಂದುಬಿಟ್ಟಿದ್ದಾರೆ. ಒಳ್ಳೆಯದಾಗಲಿ ದೇವಿ ಅಂತ ಕೇಳಿಕೊಂಡು ನಮಸ್ಕಾರ ಮಾಡ್ಕೊಳ್ಳೋಣ. ನೋಡಿ, ನಮ್ಮ ಯುಗಾದಿಯಲ್ಲಿ ಈ ಥರ ಸಂಪ್ರದಾಯ ಇದೆ. ನೀವು ಯಾವ ಥರ ಎಲ್ಲ ಮಾಡ್ತೀರಾ ನಮಗೂ ಕಮೆಂಟ್ ಮಾಡಿ. ನೀವು ಈ ಥರ ಹೊನ್ನವರ್ಕೆ ಗಿಡಕ್ಕೆ ಪೂಜೆ ಮಾಡ್ತೀರಾ ಅಥವಾ ಬೇರೆ ಯಾವ್ದಾದ್ರು ಗಿಡಗಳಿದೆಯಾ ನಿಮ್ಮ ಮನೆ ದೇವರು ಅಂತ? ಯಾಕೆಂದರೆ ಪ್ರತಿಯೊಬ್ಬರು ರಾಶಿಗೆ ತಕ್ಕಂಗೆ ಒಂದೊಂದು ಗಿಡಗಳು ಅಥವಾ ಮರಗಳು, ಕೆಲವೊಂದು ಪ್ರಾಣಿಗಳು ಹೋಗುತ್ತೆ ಅಂತ ಹೇಳ್ತಾರಲ್ಲ. ಸೊ ಹಂಗೆ ನಮ್ಮ ಕುಲಕ್ಕೆ ನಮಗೆ ಹಾಗೆ ಬಂದಿರುವಂಥ ಹೊನ್ನವರ್ಕೆ ಗಿಡ. ಸೊ ಹಂಗಾಗಿ ನಾವು ವರ್ಷ ವರ್ಷವೂ ನಮ್ಮ ಮನೆಯ ಹೆಣ್ಣು ದೇವರು ಅಕ್ಕಮ್ಮ ದೇವಿ ಅಂತಲೇ ಹೇಳಿ ಪೂಜೆ ಮಾಡಿಕೊಂಡು ಬರ್ತೀವಿ. ಹಿಂಗೆ ಮಾಡಿಬಿಟ್ಟು ಬಂದ್ರೇ ನಮ್ಮ ವಂಶಕ್ಕೆ ಉಜ್ವಲ ಮತ್ತು ಯಶಸ್ಸು ಬರುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮ ಹಿರಿಯರಿಗೆ. ಸೊ ಹಾಗಾಗಿ ಹೋಗಿ ಪೂಜೆ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಎರಡೂವರೆ ಆಗೋಯ್ತು, ಬಂದ್ವಿ. ಹಾಂ, ಬಿಸಿಲಿಂದ ಬಂದಿರೋದಕ್ಕೂ ಅದಕ್ಕೂ ಅಡುಗೆ ಎಲ್ಲ ರೆಡಿಯಾಗಿತ್ತಲ್ಲ, ಎಲ್ಲರಿಗೂ ಬಡಿಸ್ಕೊಟ್ಟು ನಾವು ಕೂಡ ತಿಂದ್ವಿ. ನೋಡಿ, ಬೇಳೆ ಹಾಕಿ ಮಾಡಿರುವಂಥ ಒಬ್ಬಟ್ಟು ತುಂಬ ಟೇಸ್ಟಿಯಾಗಿತ್ತು. ಎಲ್ಲರಿಗೂ ಊಟ ಬಡಿಸಿ ನಾವು ಕೂಡ ಊಟ ಮಾಡ್ಕೊಂಡ್ವಿ. ಹಾಗೆ ಸಂಜೆ ಹಾಗೇ ಹೋಯ್ತು. ಬನ್ನಿ, ಸಂಜೆ ಔಟ್ಲುಕ್ ಹೇಗಿದೆ ನೋಡೋಣ. ನೋಡಿ, ಆಗಲೇ ಸೂರ್ಯ ಮುಳುಗ್ತಾ ಇದ್ದಾನೆ. ನನ್ನ ಹಬ್ಬದ ದಿನ ಈ ರೀತಿ ಸಡಗರದಿಂದ ಕೂಡಿತ್ತು. ಫ್ಯಾಮಿಲಿ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೆ, ಮಕ್ಕಳ ಜೊತೆ, ದೊಡ್ಡವರು ಚಿಕ್ಕವರು ಎಲ್ಲರೂ ಇದ್ದರು. ಹಬ್ಬದ ಖುಷಿ ನಮ್ಮ ಮನೆಯಲ್ಲಿತ್ತಿವತ್ತು. ನನಗೆ ಮರೆಯೋಕ್ಕಾಗದೇ ಇರುವಂಥ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅನ್ನೋ ಹಾಗೆ ಸತ್ಯವಾದ ಮಾತೇ ಹೇಳಿದ್ದಾರೆ. ಈ ಯುಗಾದಿಯಲ್ಲಿ ಆ ಮರಗಿಡಗಳನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಸೌಂದರ್ಯ ತುಂಬಿ ನಿಂತಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಆ ಮುಳುಗ್ತಾ ಇರೋ ಸೂರ್ಯನ ನೋಡಿ, ಆ ಕಲರ್ಫುಲ್ ಎಷ್ಟು ಚೆನ್ನಾಗಿದೆ, ಲೈಟ್ ಆರೆಂಜಲ್ಲಿ ತುಂಬಾ ಸೌಂದರ್ಯವಾಗಿ ಕಾಣಿಸ್ತಾ ಇದೆ, ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ಅಕ್ಕಪಕ್ಕ ಮರ ಗಿಡಗಳಿರೋದಕ್ಕೂ ಆ ಸೂರ್ಯ ಕಾಣಿಸ್ತಾ ಇರೋದಕ್ಕೂ ನನಗೆ ಅದರ ಸೌಂದರ್ಯನ ವರ್ಣಿಸೋದಕ್ಕೇ ಆಗ್ತಾ ಇಲ್ಲ, ತುಂಬಾ ಲುಕ್ಕಾಗಿ ಕಾಣಿಸ್ತಾ ಇದೆ. ನನ್ನ ಈ ಯುಗಾದಿ ಇಷ್ಟು ಸಡಗರದಿಂದ ಕೂಡಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for.